ಚುನಾವಣೆ ಇದ್ದಾಗ ಮಾತ್ರ ಹಣ ಹಾಕ್ತಾರೆ, ಈಗ ತಾ ಅಂತ ಜನರ ಆರೋಪ ವಿಚಾರ ಈ ರೀತಿ ಸುದ್ದಿ ಸುಳ್ಳು ಹಬ್ಬಿಸಿರೋ ಬಿಜೆಪಿಯವರು ಸಚಿವ ಎನ್ಎಸ್ ಬೋಸರಾಜ್ ವಾಗ್ದಾಳಿ. ಗ್ಯಾರಂಟಿಗಳನ್ನು ಕೊಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದು ಪ್ರಧಾನಿ ಹೇಳಿದ್ರು. ಇಡೀ ದೇಶದಲ್ಲಿ ಗ್ಯಾರಂಟಿ ಅನ್ನೋ ಶಬ್ದ ಬಂದಿದ್ದೇ ಕರ್ನಾಟಕದಿಂದ. ಅದನ್ನ ಮೋದಿ ಮತ್ತು ಅನುಯಾಯಿಗಳು ಕಾಪಿ ಮಾಡ್ತಿದ್ದಾರೆ. ಮಹಾರಾಷ್ಟ್ರದಲ್ಲಿ ಏನು ಮಾಡಿದ್ರು? ನಲವತ್ತೆಂಟು ಗಂಟೆಯಲ್ಲಿ ಮೂರು ಸಾವಿರ ಹಾಕಿದ್ರು, ನಾಚಿಕೆ ಆಗಲ್ವಾ? ಪ್ರಧಾನಿ ಆಗೋಕೆ ಯೋಗ್ಯತೆ ಇದೆಯಾ? ಫೆಡರಲ್ ಸಿಸ್ಟಮ್ ಅಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಿದ್ದಾರೆ. ಹನ್ನೊಂದು ಸಾವಿರ ಕೋಟಿ ಅನೌನ್ಸ್ ಮಾಡಿದ್ರ? ಹತ್ತಾರು ಸಲ ಕೇಳಿಕೊಂಡಾಯ್ತು. ಇವರೆಲ್ಲ ಇಲ್ಲೇ ಕೂತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಮಾತನಾಡ್ತಾರೆ. ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಮೋದಿ ಅವರತ್ರ ಹೋಗಿ ಮಾತನಾಡಲು ಧೈರ್ಯ ಇದೆಯಾ? ಬಿಜೆಪಿ ಪಕ್ಷ ನಾಯಕರಿಗೆ, ಅಧ್ಯಕ್ಷರಿಗೆ ಧೈರ್ಯ ಇದೆಯಾ ಎಂದು ಸಚಿವ ಎನ್ಎಸ್ ಬೋಸರಾಜ್ ಎಚ್ಚರಿಸಿದರು. ಮೂರು ತಿಂಗಳಾಯಿತು ಬಂದಿಲ್ಲ. ಮುಖ್ಯಮಂತ್ರಿಗಳು ಸಿಎಂ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಎಲ್ಲ ಕೊಟ್ರೆ ಜನ ಕೂಲಿಗೆ ಬರಲ್ಲ ಅಂದೋರು ಇದ್ದಾರೆ, ಅನವಶ್ಯಕವಾಗಿ ಕೊಡ್ತಿದ್ದಾರೆ ಅನ್ನೋರು ಇದ್ದಾರೆ. ಅದರಿಂದ ಸಾಕಷ್ಟು ಸಮಸ್ಯೆ ಆಗ್ತಿದೆ ಅಂತ ಮಾಧ್ಯಮಗಳಲ್ಲೇ ಜನ ಹೇಳ್ತಿದ್ದಾರೆ. ಜಾರ್ಜ್ಗೆ ಯಾರೋ ಒಂದನೇ ತಾರೀಕು ಹಣ ಬಂದಿಲ್ಲ ಅಂದಿದ್ದಾರೆ. ಹಾಗಾಗಿ ಸಂದರ್ಭಕ್ಕೆ ತಕ್ಕಂತೆ ಒಂದನೇ ತಾರೀಕು ಕೊಡೋಕೆ ಸಂಬಳ ಅಲ್ಲ ಅಂತ ಹೇಳಿದ್ದಾರೆ ಎಂದು ಸಚಿವ ಎನ್ಎಸ್ ಬೋಸರಾಜ್ ತಿಳಿಸಿದರು. ವರದಿ Garaladinni Veeranagouda, N K S T V four.
ಕೆಲವರು ಭೇಟಿಯಾಗಿದ್ರು, ಕೆಲವರು ಭೇಟಿಯಾಗಿಲ್ಲ. ಕೊಡು. ಈಗ ಬೇಸಿಗೆ ಶುರು ಆಗ್ಯದ, ಕುಡಿಯೋ ನೀರಿನ ವ್ಯವಸ್ಥೆಗೆ ಕಾರ್ಪೊರೇಷನ್ನ ಕಮಿಷನರ್ದು ಮತ್ತು ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ನಾನು ಮತ್ತು ಶಾಸಕ ಸಹಿತ ಕರೆದಿದ್ದೆ, ಅವರು ಬಂದಿದ್ದಾರೆ. ಎಲ್ಲರೂ ಕೂಡಿ ನಿನ್ನೆ ಮಾತನಾಡಿದ್ವಿ.
ಇರಿಗೇಷನ್ ಅವರಿಗೆ ನಮ್ಮವರು ಪತ್ರ ಬರೆದಿದ್ರು. ಪತ್ರದ ಅನ್ವಯ.
ಟ್ವೆಲ್ತ್ ಈಗ ನೀರಂತೂ ಬರ್ತಾ ಇದೆ, ಅಲ್ಲಿ ತೊಂದರೆ ಇಲ್ಲ. ರಿಸರ್ವಾಯರಲ್ಲಿ ಇಪ್ಪತ್ತೆರಡು ಫೀಟ್ ಅದ, ಈಗ ಇಪ್ಪತ್ತೆರಡು ಪಾಯಿಂಟ್ ಐದು ನೀರು ಅಲ್ಲಿ ಕಂಟಿನ್ಯೂಸ್.
ಅಲ್ಲಿ ಇಲ್ಲೇ ಬಿಡಕ್ಕೆ ಅದೇ ಸರ್
ಡೈಲಿ ನಾನು ಗೇಜಸ್ ನೋಡ್ತೀನಿ ಬೆಳಗ್ಗೆ, ಗೇಜ್ ಅಂತೂ ಅಲ್ಲಿ ಮೇಂಟೈನ್ ಗಮನಕ್ಕೆ ಬಂದಿಲ್ಲ.
ಸರಿಗೆ ಮಾಡಿಲ್ಲ ಸರ್ ಅದು.
ಮತ್ತೆ ಯಾರು ನಾವು ನಾವು ರೈತರದಂದ್ರೆ ಜನ ಬಂದು ಹೇಳ್ತಾರೆ ಇಮಿಡಿಯೇಟ್ಲಿ ಜಿಲ್ಲಾ ಡಿ ಸಿ ಅವ್ರು ಕೇಳಿ ಮೊನ್ನೆ ಅಂದ್ರೆ ಬಿಡ್ರೆ ಅಂತಂದ್ರೆ ಯಾವಾಗ ಬಿಟ್ಟಾಗ ಇವರು ತೊಗೊಳ್ತಾ ಇದ್ದಾರೆ.
ಸರ್ ಜಿಲ್ಲೆಯ ಸರ್ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಏನು ಕುಡಿಯುವ ನೀರಿನ ಸಮಸ್ಯೆ ಇದೆಯಲ್ಲ ಸರ್.
ಇವ್ರ ಬಗ್ಗೆ ಎಲ್ಲ ಎಲ್ಲ ಕೇಂದ್ರ ಸಚಿವರು ಏನಿದ್ದಾರೆ ಕರ್ನಾಟಕದಿಂದ ಇವತ್ತಿನ ತನಕ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಆಗಲಿ, ಕರ್ನಾಟಕದ ಕುಂದುಕೊರತೆಗಳ ಬಗ್ಗೆ ಆಗಲಿ, ಜನರ ಕಷ್ಟ ನಷ್ಟಗಳ ಬಗ್ಗೆ ಒಬ್ಬರು ಬಾಯಿ ಬಿಚ್ಚಿಲ್ಲ. ಅವ್ರು ಹೆಲಿಕಾಪ್ಟರ್ ತಿರ್ತಾ ಇದ್ದಾರೆ, ಕೆಲವರು ಇಲ್ಲೇ ಕೂತ್ಕೊಂಡು ರಾಜಕೀಯ ಮಾಡ್ತಾರೆ. ಇಲ್ಲಿ ರಾಜಕೀಯ ಮಾಡ್ತಾರೆ ಅಂದರೆ ಅವರವರಲ್ಲಿ ಇಂಟರ್ನಲ್ ಪ್ರಾಬ್ಲಮ್. ಇಲ್ಲಿ ದಿನ ನಾನು ಮಾತಾಡಲಿಲ್ಲ ಅಂದರೆ ಅವರು ಲೀಡರ್ಶಿಪ್ ಡೌನ್ ಆಗ್ತದೇಳಿ ಒಬ್ಬೊಬ್ಬರು ಮಾತಾಡ್ತಿರ್ತಾರೆ.
ಜೋಶಿ ಅವರು ಮಾತಾಡ್ತಾರೆ, ಜಗದೀಶ್ ಶೆಟ್ಟರ್ ಮಾತಾಡ್ತಾರೆ, ಅಶೋಕ್ ಅವ್ರು ಮಾತಾಡ್ತಾರೆ, ಅವ್ರ ಕಾಂಪಿಟೇಷನ್ ಅದು. ಅಷ್ಟು ಬಿಟ್ಟರೆ ಪಾರ್ಟಿಯಲ್ಲಿರ್ತಕ್ಕಂಥ ಅಂತರಂಗಿಕ ಜಗಳಗಳಿಂದ ಅವರವರು ಕಾಂಪಿಟೇಷನ್ ಮೇಲೆ ಮಾತಾಡ್ತಾ ಇರ್ತಾರೆ ಒಬ್ಬರ ಮೇಲೆ ಒಬ್ಬರು. ಅದು ಬಿಟ್ಟರೆ ಕರ್ನಾಟಕ ಜನತೆಗೆ ಏನು ಮೂಲಭೂತ ಸೌಲಭ್ಯಗಳು ಒದಗಿಸ್ಬೇಕು, ಕೇಂದ್ರ ಸರ್ಕಾರದಿಂದ ಫೆಡರಲ್ ಸಿಸ್ಟಮ್ನಲ್ಲಿ ಏನೇನು ಬರಬೇಕು, ಎಲ್ಲೆಲ್ಲಿ ಅನ್ಯಾಯ ಆಗ್ತಾಯಿದೆ, ಒಂದು ಒಬ್ಬರು ಒಂದು ಮಾತು ಇವತ್ತಿನಲ್ಲಿ ಪಿಟ್ಟಂದಿಲ್ಲ ಹತ್ತು ವರ್ಷದಲ್ಲಿ. ಅವರು ಏನು ಜನಪ್ರತಿನಿಧಿಗಳಾಗಲಿಕ್ಕೆ ಯೋಗ್ಯರು? ಅವರು ಎಲ್ಲ ದೊಡ್ಡ ದೊಡ್ಡವರು, ಅನೇಕ ವರ್ಷಗಳಿಂದ ಆಡಳಿತದಲ್ಲಿ ಇರ್ತಕ್ಕಂಥವ್ರು. ಬೇಸಿಕ್ಕಾಗಿ ಮಾಡಲಿ. ನಾವು ತಪ್ಪು ಮಾಡಿದ್ರೆ ನಮ್ಮನ್ನು ಕರ್ಕೊಂಡು ಹೋಗಿ ನಡಿ, ನಾವು ಕರ್ಕೊಂಡು ಹೋಗ್ತೀವಿ, ನಾವು ಪ್ರಧಾನಮಂತ್ರಿ ಹತ್ರ ಕರ್ಕೊಂಡು ಹೋಗ್ತೀವಿ, ಕೇಂದ್ರ ಸಚಿವರ ಹತ್ರ ಕರ್ಕೊಂಡು ಹೋಗ್ತೀವಿ, ನಿಮಗೆ ಕೊಡಿಸ್ತೀವಿ ಅಂತ ಮಾಡಬೇಕಲ್ಲ. ಏನೂ ಮಾಡೋದಿಲ್ಲ, ಮಾತಾಡ್ಲಿಕ್ಕೆ ತಯಾರಿಲ್ಲ, ಆ ತಾಕತ್ತಿಲ್ಲ ಅವ್ರಿಗೆ ಮೋದಿಯವ್ರ ಮುಂದೆ ಮಾತಾಡಲಿಕ್ಕೆ. ಒಬ್ಬರು ಒಬ್ಬರು ಹೋಗಿ ಸ್ಟೇಟ್ ಪರವಾಗಿ ಹೋಗಿ ಮಾತಾಡ್ಯಾರ? ಯಾವುದಾದ್ರು ಸಮಸ್ಯೆ ಬಗೆಹರಿಸಿದ್ರ? ಆ ಮಹದಾಯಿ ಸಮಸ್ಯೆ ಬಗೆಹರಿಸಿದ್ರ? ಮೇಕೆದಾಟು ಬಗೆಹರಿಸಿದ್ರ? ಕಾವೇರಿ ಸಮಸ್ಯೆ ಬಗೆಹರಿಸಿದ್ರ? ಯಾವುದನ್ನು ಬಗೆಹರಿಸಿದ್ರು.
ಸರ್, ದೆಹಲಿಯಲ್ಲಿ ಸತ್ತ ಸತ್ತವ್ರ ಸಂಖ್ಯೆ.
ಏನಂದರೆ ಒಂದನೇ ತಾರೀಕಿಗೆ ಬರಬೇಕು, ಬರಲಿಲ್ಲ ಅಂತ ಯಾರೋ ಕೇಳಿದ್ರು ಅವರು.
ಅಲ್ಲ, ಮೂರು ತಿಂಗಳಾಯ್ತು ಸರ್ ಬಂದಿಲ್ಲ.
ಇಲ್ಲ, ಮೂರು ತಿಂಗಳಾಗಿಲ್ಲ ಬರ್ತದೆ ಅಂತ ಹೇಳ್ತಾ ಇದ್ವಲ್ಲ, ಬಂದಿಲ್ಲ. ಟೆಕ್ನಿಕಲ್ ಪ್ರಾಬ್ಲಮ್ಸ್ ಆಗ್ತಾವ. ಈಗಾಗಲೇ ಮಂತ್ರಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಕೊಟ್ಟಿದ್ದಾರೆ, ತಕ್ಷಣ ಬಿಡುಗಡೆ ಮಾಡ್ತೀವಿ.
ಸರ್ ಈಗ
ಈಗ ನೋಡಿ, ಎರಡು ಅದರಲ್ಲಿ ಎರಡು ಎಲ್ಲರೂ ಕೊಟ್ಟು ಅವ್ರಿಗೆ ಕೂಲಿಗೆ ಬರಲಾರ್ದಂಗೆ ಮಾಡ್ತಾರೆ ಅಂತೇಳಿ ಮಾತಾಡಿದವರು ಇದ್ದಾರೆ, ಅನವಶ್ಯಕವಾಗಿ ಕೊಡ್ತಾ ಇದ್ದಾರೆ ಅಂತ ಹೇಳಿದವರು ಇದ್ದಾರೆ, ಕೊಟ್ಟರೆ ಲೂ ಗೌರ್ಮೆಂಟ್ ಇದಾಗ್ತದೆ ಅಂತ ಹೇಳಿದವರು ಇದ್ದಾರೆ. ಎಷ್ಟು ಮಂದಿ ಇವತ್ತು ಅದು ಬಂದಿಲ್ಲ ಅಂತೇಳಿ ಮಹಿಳೆಯರು ಕಷ್ಟದಲ್ಲಿದ್ದು ಅಂತ ಹೇಳಿ ತೋರಿಸ್ತಾ ಇದ್ದಾರೆ ನಿಮ್ಮ ಮೀಡಿಯಾ ಪ್ರಕಾರ. ನಾವು ಸ್ಯಾಲ್ರಿ ಕಟ್ಟಿಲ್ಲ, ಮನೆ ಬಾಡಿಗೆ ಕಟ್ಟಲಿಲ್ಲ, ಈ ರೀತಿ ತೊಂದರೆ ಆಗ್ತಾಯಿದೆ ಅಂತ ಹೇಳಿದ ಮೇಲೆ ಆ ಸ್ಕೀಮು ಭಾಳ ಉಪಯೋಗ ಆಗೋದು ಎಂಬುದನ್ನು ಅರ್ಥ ಮಾಡ್ಕೊಬರ್ಬೇಕಲ್ಲ ಈ ವಿರೋಧ ಪಕ್ಷದವರು.
ಅಲ್ಲ, ಸಚಿವರು ಹೇಳೋದು ಸರಿನಾ ಅಂತ ಸರ್?
ಇಲ್ಲ, ಸಚಿವರು ಹೇಳಿರ್ತಕ್ಕಂಥ ಸಂದರ್ಭ ಅನುಗುಣವಾಗಿ ನೀವು ಯಾವ ರೀತಿ ಕೇಳಿದರೆ ಯಾಕೆ ಒಂದನೇ ತಾರೀಕು ಬಂದಿಲ್ಲ ಅಂತ ಯಾರೋ ಕೇಳ್ಯಾರ. ಒಂದನೇ ತಾರೀಕು ಬರಲಿಕ್ಕೆ ಸಂಬಳ ಅಲ್ಲಪ್ಪ ಕೊಡ್ತೀವಿ ಅಂತ ಹೇಳ್ಯಾರ ಅಷ್ಟೇ.
ಸರ್ ಈಗ ರಾಜ್ಯದಲ್ಲಿ ಮುಚ್ಚಿರುವಂಥ ಮದ್ಯದ ಅಂಗಡಿ.